ತಾಯಿ ಇಲ್ಲದೆ ತವರಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ.
ಎಲ್ರಿಗೂ ನಮಸ್ಕಾರ. ಇನ್ಸ್ಟಾಗ್ರಾಮಲ್ಲಿ ಬೀಟ್ ಫಾರೆಸ್ಟ್ ನೈಂಟಿ ಫೋರ್ ಅಂತಕ್ಕಂಥ ಒಂದು ಪೇಜಲ್ಲಿ ಒಬ್ಬ ಅದ್ಭುತ ಪ್ರತಿಭೆ ತನ್ನ ಮ್ಯಾಜಿಕಲ್ ಕಂಠದಿಂದನೇ ತನ್ನತ್ತ ಎಲ್ಲರ ಎಲ್ಲರನ್ನ ತನ್ನತ್ತ ಸೆಳೀತಾ ಇರ್ತಾರೆ. ಅವ್ರನ್ನ ಯಾರು ಇವರು, ಏನು ಹಿಂಗೆ ಆಡ್ತಿದ್ರಲ್ಲ ಅಂತ ಕೇಳ್ತಾನೆ ಇರ್ತೀರಾ. ಸೊ ಅವ್ರನ್ನ ಹುಡಿಕೊಂಡು ನಾವಿವತ್ತು ದೂರದ ಬಂಡೀಪುರಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮೊಂದಿಗಿದ್ದಾರೆ ಮ್ಯಾಜಿಕಲ್ ವಾಯ್ಸು. ನೀವೆಲ್ಲರೂ ಎಷ್ಟು ಇಷ್ಟಪಟ್ಟು ಖುಷಿ ಪಟ್ಟಿದ್ದೀರಲ್ವಾ? ಎಸ್, ಅವ್ರು ಬೇರೆ ಯಾರೂ ಅಲ್ಲ, ನಮ್ಮ RanganGowda ಅವರು, ತುಮಕೂರು ಜಿಲ್ಲೆಯವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಮ್ಯಾಜಿಕಲ್ ವಾಯ್ಸು ಕೊನೆಗೂ ಸಿಕ್ಕಿದ್ರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸರ್, ಯಾವ ಊರು, ಹೇಗೆ ನಿಮಗೆ ಕಲೆ ಆಸಕ್ತಿ ಬಂತು ಫಸ್ಟ್ ಆಫ್ ಆಲ್?
ನಮ್ಮದು ತುಮಕೂರು ಹತ್ರ ಸರ್, ಗುಬ್ಬಿ ಅಂತ, ತೊರೆಹಳ್ಳಿ ಅಂತ ಒಂದು ಗ್ರಾಮ.
ಹಾಂ ಹಾಂ
ಅಲ್ಲಿಂದ ಬಂದವ ನಾನು.
ಓಕೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಯೂನಿಫಾರ್ಮ್ ಬಗ್ಗೆ ಒಲವು ನನಗೆ.
ಹಾಂ
ಮೈ ಮೇಲೆ ಒಂದು ಯೂನಿಫಾರ್ಮ್ ಇರಬೇಕು ಅನ್ನೋದೊಂದು ಆಸೆ ಇತ್ತು.
ಹ್ಞೂ
ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಟ್ರೈ ಮಾಡಿದೆ, ಯಾಕೋ ಆಗಲಿಲ್ಲ.
ಹ್ಞೂ
ಆನಂತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಫಾರೆಸ್ಟ್ ಗಾರ್ಡಿಗೆ ಟ್ರೈ ಮಾಡಿದೆ.
ಹ್ಞೂ
ಈಗ ಏನಿದೆಯಲ್ಲ ಬೀಟ್ ಫಾರೆಸ್ಟರ್ ನೈಂಟಿ ಫೋರ್ ಅಂತ, ಅದು ಮುಂಚೆ ಫಾರೆಸ್ಟ್ ಗಾರ್ಡ್ ಅಂತ ಇತ್ತು.
ಹಾಂ ಓಕೆ.
ಆ ಫಾರೆಸ್ಟ್ ಗಾರ್ಡ್ ಅನ್ನೋದು ಇತ್ತೀಚೆಗೆ ಡೆಸಿಗ್ನೇಷನ್ ಚೇಂಜ್ ಆಯ್ತು, ಅದು ಬೀಟ್ ಫಾರೆಸ್ಟರ್ ಅಂತ.
ಹಾಂ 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 ಹಾಂ
ಸೊ ಅದನ್ನೇ ನೇಮ್ ಇಟ್ಕೊಂಡು beat forester ninety four ninety four means ನಾನು ಹುಟ್ಟಿದ್ದು, ಈ ಹುಟ್ಟಿದ ಇಯರ್ ಅದು.
ಹುಟ್ಟಿದ್ದು. ಓಕೆ. ಹಾಂ ಹಾಂ
ಬೀಟ್ ಫಾರೆಸ್ಟರ್ ನೈಂಟಿ ಫೋರ್ ಅಂತ ಮಾಡಿಕೊಂಡು ನಾನು ತುಂಬ ಜನ ಆಡ್ತಿದ್ರಲ್ಲ, ನಾನು ಒಂದು ಸಾಂಗ್ ಆಡೋಣ.
ಹಾಂ ಹಾಂ
ನಾನು ಟ್ರ
ಯಾವಾಗ ಫಸ್ಟ್ ಹಾಡು ಆಡಿದ್ದು ಯಾವಾಗ ನೀವು?
ನಾನು ಪಿ ಜಿಲಿದ್ದಾಗ ಆಡ್ತಿದ್ದೆ, ತುಮಕೂರು ಯೂನಿವರ್ಸಿಟಿಲಿ.
ಹಾಂ
ಈ ಪ್ರಾರ್ಥನೆ ಗೀತೆ ಆ ಥರ ಎಲ್ಲ ಆಡ್ತಿದ್ದೆ. ಆನಂತರ ನಾನು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಟ್ರೈನಿಂಗಲ್ಲಿದ್ದಾಗ.
ಹಾಂ ಹಾಂ
ನಮ್ಮ ಟ್ರೈನಿಂಗು ಫಾರೆಸ್ಟ್ ಟ್ರೈನಿಂಗ್ ಇರುತ್ತಲ್ಲ, ಅಲ್ಲಿ ತಟ್ಟಿ ಹೇಳ್ದಲ್ಲಿ ಆಡ್ತಾಯಿದ್ದೆ.
ಹ್ಞೂ ಓಕೆ. ನಿಮ್ಮ ಫಸ್ಟ್ ಯಶಸ್ಸು ತಂದು ಕೊಟ್ಟಿದ್ದು ರೀಲ್ಸ್ ಯಾವುದು?
ನಾನು ಕುಂತಿ ಇಲ್ಲದೆ ಪಾಂಡವರೇ.
ಅದು ಹೇಳ್ಬೋದಾ ಈಗ?
ಓಕೆ, ಆಡೋಣ. ಕುಂತಿ ಇಲ್ಲದೆ ಪಾಂಡವರೇ, ದ್ರೌಪದಿ ಇಲ್ಲದೆ ಭಾರತವೇ, ಗಂಡು ಇಬ್ಬರ ಸ್ವತ್ತಲ್ಲವೇ, ಇಬ್ಬರು ಕಂಡಿಹರು ಈ ಗಂಡಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಈ ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ತವರಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ, ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ.
Super sir.
ಮಾಡಿದ್ದು
ಎಲ್ಲ ಇನ್ಸ್ಟಾಗ್ರಾಮ್ ನೋಡೋ ಅಂಥವ್ರು ಮತ್ತು ಜೊತೆಗೆ ನಿಮ್ಮನ್ನು ಫಾಲೋ ಮಾಡ್ತಾರೆ ಅನ್ಸರ್ ಸರ್, ಅವರೆಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳು.
ಗಳು ನ್ಯಾಯನ ಹೇಳುವಾಗ ಕಿವಿ ಕೊಟ್ಟು ಕೇಳಬೇಕಾ, ಮೊಸಳೆಯು ಕಣ್ಣೀರು ಇಡುವಾಗ ಕೂಡಿಕೊಂಡು ಅಳಬೇಕಾ, ನಾರಿಯೇ ಕಾಂಚನ ಕೌರವರ ಮೋಜಿಗೆ, ಧರ್ಮವೇ ಲಾಂಛನ ಪಾಂಡವರ ಜೂಜಿಗೆ,
ಈಗ ಪ್ರೊಫೆಷನಲ್ಲು ಹಾಡುಗಾರಿಕೆ ಕಲಿಯೋದಕ್ಕೆ ಪ್ರಾಕ್ಟೀಸ್ಗೆಲ್ಲ ಹೋಗಿರ್ತಾರೆ.
ಹಾಂ
ಒಂದಷ್ಟು ಜನರು ಯಾರೋ ಏ ನಿಂದು ವಾಯ್ಸ್ ಸರಿ ಇಲ್ಲ ಅನ್ನೋದಕ್ಕೆ ಹಾಡುಗಾರಿಕೆನೇ ನಿಲ್ಲಿಸಿ ಸುಮ್ಮನಾಗಿರೋರು ಇರ್ತಾರೆ.
ಹಾಂ
ನೀವು ಏನಾದ್ರು ಹಾಡುಗಾರಿಕೆಗೆ ತರಬೇತಿ ತೊಗೊಂಡಿದ್ರಾ ಅಥವಾ ನಿಮ್ಗೆ ಯಾರು ಇನ್ಸ್ಪಿರೇಷನ್, ಈ ಥರ ವಾಯ್ಸ್ ಬರಲಿಕ್ಕೆ ಕಾರಣ ಏನು ಅಂತ?
ಇಲ್ಲ ಸರ್, ನಾನು ಯಾವುದೇ ತರಬೇತಿ ತೊಗೊಂಡಿಲ್ಲ ನಾನು.
ಹಾಂ
ನನಗೆ ಏನಂದರೆ ಒಳ್ಳೆ ಸಾಂಗ್ ಇದೆಯಲ್ಲ ಕನ್ನಡ ಸಾಂಗ್, ತುಂಬ ಜನ ಕೇಳ್ತಾ ಇರ್ತಾರೆ, ಹಿಂದಿ ಹಾಡ್ರಿ, ತೆಲುಗು ಹಾಡ್ರಿ, ಬಟ್ ನನಗೆ ಅಂದರೆ ಒಂದು ಕನ್ನಡ ಸಾಂಗೇ ಆಡಬೇಕು ಅಂತ.
ಹ್ಞೂ ಹ್ಞೂ
ಕನ್ನಡ ಸಾಂಗ್ ಈಗ ಏನು ಎಸ್ ಪಿ ಬಾ ಬಾಲಸುಬ್ರಹ್ಮಣ್ಯ ತುಂಬ ಚೆನ್ನಾಗಿ ಆಡ್ತಿದ್ದಾರೆ.
ಹಾಂ ಹಾಂ
ನನಗೇನು ಇನ್ಸ್ಪಿರೇಷನ್ ಅಂದರೆ ಒಂದು ರಾಜ್ಕುಮಾರ್ ಸರು, ಅವ್ರ ವಾಯ್ಸ್ ಅದು ನನಗೆ ಹೆಂಗೆ ಅಂದರೆ,
ಓಕೆ. ಬಟ್ ನಿಮ್ಮದು ಒಂದು ಏಯ್ಟಿ ಪರ್ಸೆಂಟ್ ರಾಜ್ಕುಮಾರ್ ಸರ್ ಥರನೇ ಬರ್ತದೆ ಅಂತ ಸಾಕಷ್ಟು ಜನರು ಕಮೆಂಟ್ ಮಾಡಿದಾರಲ್ಲ.
ಇಲ್ಲ ಇಲ್ಲ ದೊಡ್ಡ ಮಾತು ದೊಡ್ಡ ಮಾತು ದೊಡ್ಡ ಮಾತು ಅದು, ಇಲ್ಲ ಆ ರೀತಿ ಏನು ಬರೋದಿಲ್ಲ.
ಹಾಂ ಹಾಂ
ಬಟ್ ಅಂದರೆ ರಾಜ್ಕುಮಾರ್ ಸರ್ ಅಂದರೆ ನನಗೆ ತುಂಬ ಇಷ್ಟ.
ಓಕೆ, ಯಾವ ಹಾಡು ಇಷ್ಟ ಅವ್ರದ್ದು ರಾಜ್ಕುಮಾರ್?
ನಮ್ಮ ತಂದೆಗೆ ತುಂಬ ಇಷ್ಟ ಅವ್ರದ್ದು.
ಹಾಂ ಹಾಂ ಹಾಂ
ನಮ್ಮ ತಂದೆ ಏನಂದರೆ ಫ್ಯಾನ್ ಅವ್ರಿಗೆ, ರಾಜ್ಕುಮಾರ್ ಚ ರಾಜ್ಕುಮಾರ್ ಅವರು ಅಂದರೆ. ಲೈಕ್ ಆ ರೀತಿ ನಾನು ರಾಜ್ಕುಮಾರ್ ಸರ್ದು ಏನೋ ಒಂದು ಸಾಂಗ್ ಟ್ರೈ ಮಾಡಬೇಕು, ಸ ಟ್ರೈ ಮಾಡಬೇಕು ಅಂತೇಳಿ ನಾನು ಅವ್ರದ್ದು ಆಡ್ತಿದ್ದೆ ಅಷ್ಟೇ.
ಫಸ್ಟ್ ಯಾವುದು ಟ್ರೈ ಮಾಡಿದ್ದು ಅವ್ರದ್ದು ನೀವು?
ಹೃದಯ ಸಮುದ್ರ ಕಲಾಕಿ
ಸೂರ್ಯಚಂದ್ರರೇ ನಿನ್ನ ಕಂಗಳು, ಗಿರಿಶೃಂಗವೇ ನಿನ್ನ ಅಂದವೋ. ಓ, ಆ.
ಓಕೆ, ಹೇಳಿ ಸರ್.
ಆಡಿದ್ದೆ ನಾನು, ರೀಲಲ್ಲಿ ಮಾಡಿದ್ದೆ ಅದನ್ನ ಸಾಂಗ್ ಆಡಿದ್ದೆ.
ಹಾಂ ಹಾಂ
ತುಂಬ ಜನ ನಿಂದಲ ವಾಯ್ಸ್, ಕೆಲವ್ರು ಹೆಂಗೆ ಅಂತಂದರೆ ಈ ಕಾಮೆಂಟಲ್ಲಿ ಹಾಕ್ತಾರೆ, ಏ ನಿಂದಲ ವಾಯ್ಸ್ ಅಂತ.
ಹಾಂ ಹೌದೌದು.
ಇನ್ನು ಕೆಲವ್ರು ಏನು ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಏಯ್ ನಿಂದಲ ಕಣ ವಾಯ್ಸ್ ಇದು, ಯಾಕೆ ಸುಮ್ಮನೆ ಕ್ರೆಡಿಟ್ ತೊಗೊತಿದ್ಯಾ, ಅದು ಯಾರಿಗೆ ಕ್ರೆಡಿಟ್ ಮಾಡು ಅಂತ.
ಹಾಂ <laughs> ಓಕೆ.
ನಾನು ಅಂದ್ಕೊಂಡಿರ್ತೀನಿ, ಇದು ನಂದೇ ವಾಯ್ಸು, ಇನ್ನು ಯಾರಿಗೆ ನಾನು ಕ್ರೆಡಿಟ್ ಕೊಡಲಿ?
ಆ ಕಾರಣಕ್ಕೆ ಅವೆಲ್ಲ ಯಾರ್ಯಾರು ನೆಗೆಟಿವ್ಸ್ ಇದೆಯೋ ಥಾಟ್ಸು ನಿಮ್ಮದೇ ವಾಯ್ಸನ್ನು ತೋರಿಸ್ಕೊ ತೋರಿಸ್ಬೇಕು.
ಹಾಂ, ಎಲ್ಲ ನೆಗೆ ಅದು ನಾನು ನೆಗೆಟಿವ್ ನೆಗೆಟಿವ್ ಅಂತ ತೊಗೊಳೋದಿಲ್ಲ, ಅದು ಕನ್ಫ್ಯೂಸ್ ಇರುತ್ತೆ, ಡೌಟ್ ಇದ್ದೇ ಇರುತ್ತೆ.
ಹ್ಞೂ
ಇದು ರಾಜ್ಕುಮಾರ್ ಸರ್ ಥರ ಸ್ವಲ್ಪ ಎಲ್ಲೋ ಬರ್ತಿದೆ, ಒಂದು ಪರ್ಸೆಂಟ್ ಏನೋ ಬರ್ತಿರ್ಬೋದೇನೋ.
ಹ್ಞೂ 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 ಹ್ಞೂ
ನಾನು ಆಡೋ ಆಡೋದು ಬೇಡ ಅಂತ ನನ್ನ ಫ್ರೆಂಡ್ಸ್ ಹತ್ರ, ನಾನು ಮೂಲೆ ಒಳಗಿದ್ದೆ ಮೊದಲು, ನಮ್ಮ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡ್ತಿದ್ದೆ, ಬೇಡ ಕಣ್ರೆ ಯಾಕೋ ಆಡೋದು ನಿಲ್ಲಿಸ್ಬಿಡೋಣ ಅಂತ ಅಂದಾಗ ಅವ್ರೇನಂದರು, ಇಲ್ಲ ಏನೋ ಟ್ರೈ ಮಾಡು, ಈಗ ಏನೋ ನಿನ್ನ ವಾಯ್ಸಲ್ಲ ಅಂತ ಅವ್ರು ಅಂತಿದ್ದಾರೆ ಅಂದರೆ ಏನೋ ಒಂದು ಆ ವಾಯ್ಸಲ್ಲಿ ಇರ್ಬೋದು, ಎಲ್ಲರದು ಅಷ್ಟು ಈಸಿಯಾಗಿ ಡೌಟ್ ಪಡೋದಿಲ್ಲ ವಾಯ್ಸ್ನ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ನೀನು ವಾಯ್ಸ್ ಡೌಟ್ ಮಾಡ್ತಿದ್ದಾರೆ ಅಂದರೆ ಏನೋ ಇದೆ, ಆಡೋಕ್ಕೆ ಟ್ರೈ ಮಾಡು, ಯಾಕೆ ಇದು ಮಾಡ್ಕೊತೀಯ.
ಹೌದು ಹೌದು. ಹಾಂ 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 ಹಾಂ
ತುಂಬ ಜನ ಕೇಳೋರು, ಲೈವ್ ಬೈ ಯಾವಾಗ ಬರ್ತೀರಾ, ಲೈವ್ ಯಾವಾಗ ಬರ್ತೀರಾ. ಸ್ವಲ್ಪ ಸ್ಟೇಜ್ ಫಿಯರ್ ನನಗೆ, ಮಾತಾಡ್ಬೇಕಾದ್ರೆ ಸ್ವಲ್ಪ ಶೂರಿಂಗ್ ಆಗೋದು, ಲೈಕ್ ಆ ರೀತಿ ಯಾವತ್ತೂ ಫೇಸ್ ಮಾಡಿಲ್ಲಲ್ಲ, ಅದರಿಂದಾಗಿ ಲೈವ್ ಹೋಗ್ತಾಯಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಕುಂತಿ ಇಲ್ಲದೆ ಪಾಂಡವರೇ, ದ್ರೌಪದಿ ಇಲ್ಲದೆ ಭಾರತವೇ, ಗಂಡು ಇಬ್ಬರ ಸ್ವತ್ತಲ್ಲವೇ, ಇಬ್ಬರು ಕಂಡಿಹರು ಈ ಗಂಡಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಈ ಹೃದಯದ ಕತ್ತಲೆಯ. ತಾಯಿ ಇಲ್ಲದೆ ತವರಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ, ತುತ್ತ ಮುತ್ತ ಗೊತ್ತ, ಅತ್ತ ಇತ್ತ ಎತ್ತ.